ನಮಸ್ಕಾರ. ವೈಭವ್ ಸೂರ್ಯವಂಶಿಯ ಸಿಡಿಲಬ್ಬರದ ಆಟಕ್ಕೆ ಬೆಚ್ಚಿ ಬಿದ್ದಿತ್ತು ಕ್ರಿಕೆಟ್ ಜಗತ್ತು. 56 ಎಸೆತಗಳಲ್ಲೇ ಬಂತು ಸ್ಫೋಟಕ ಶತಕ, ಬರೋಬ್ಬರಿ 14 ಸಿಕ್ಸ್, ದಿಗ್ಗಜರ ದಾಖಲೆ ಪುಡಿ ಪುಡಿ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, 14 ವರ್ಷದ ವೈಭವ್ ಸೂರ್ಯವಂಶಿಯ ಬ್ಯಾಟ್ನಿಂದ ಭಾರತೀಯರು ಯಾವ ರೀತಿಯ ಪ್ರದರ್ಶನವನ್ನ ನಿರೀಕ್ಷಿಸಿದ್ದರೋ ಅದೇ ಪ್ರದರ್ಶನ ಮೊದಲ ಪಂದ್ಯದಲ್ಲಿ ಮೂಡಿಬಂದಿದೆ. ನಿನ್ನೆಯಿಂದ ದುಬೈನಲ್ಲಿ ಆರಂಭವಾಗಿರುವ 19 ವರ್ಷದೊಳಗಿನ ಏಷ್ಯಾ ಕಪ್ನಲ್ಲಿ Team india ತನ್ನ ಮೊದಲ ಪಂದ್ಯದಲ್ಲಿ ಯುಎಇ ವಿರುದ್ಧ ಆಡುತ್ತಿತ್ತು. ಹಾಗೆ ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿ ಇದೀಗ ಭಾರತ ಬರೋಬ್ಬರಿ 433 ರನ್ಗಳನ್ನ ಪೇರಿಸಿದೆ. ಇನ್ನು Team india ಇಷ್ಟು ಬೃಹತ್ ಮೊತ್ತ ಕಲೆ ಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ತಂಡದ ಆರಂಭಿಕ ಆಟಗಾರ 14 ವರ್ಷದ Vaibhav suryavanshi ಸಿಡಿಲಬ್ಬರದ ಶತಕ ಸಿಡಿಸಿ ಮಿಂಚಿದರು. ಇದಲ್ಲದೆ ಯುವಕರ ಏಕದಿನ ವೃತ್ತಿ ಜೀವನದ ಅತಿದೊಡ್ಡ ಇನ್ನಿಂಗ್ಸ್ ಆಡಿದರು. ಈ ಪಂದ್ಯದಲ್ಲಿ ಆರಂಭಿಕನಾಗಿ ಕಣಕ್ಕಿಳಿದ Vaibhav suryavanshi ಕೇವಲ 56 ಎಸೆತಗಳಲ್ಲಿ ಶತಕ ಬಾರಿಸಿ ಮಿಂಚಿದರು. ಆನಂತರ ಮತ್ತಷ್ಟು ಉಗ್ರ ರೂಪ ತಾಳಿದ ವೈಭವ್ ಕೇವಲ 84 ಎಸೆತಗಳಲ್ಲಿ 150 ರನ್ಗಳ ಗಡಿ ದಾಟಿದರು. ಅಂತಿಮವಾಗಿ ಸ್ಫೋಟಕ 171 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಇದು ವೈಭವ್ ರವರ ಯುವ ಏಕದಿನ ವೃತ್ತಿ ಜೀವನದ ಅತ್ಯುನ್ನತ ಇನ್ನಿಂಗ್ಸ್ ಆಗಿತ್ತು. ಈ ವರ್ಷದ ಆರಂಭದಲ್ಲಿ ಇಂಗ್ಲೆಂಡ್ ಅಂಡರ್-19 ವಿರುದ್ಧ 143 ರನ್ ಬಾರಿಸಿದ್ದು ಅವರ ಹಿಂದಿನ ಅತಿದೊಡ್ಡ ಇನ್ನಿಂಗ್ಸ್ ಆಗಿತ್ತು. ಹಾಗೆ ಇದೇ ಮೊದಲ ಬಾರಿಗೆ ವೈಭವ್ 150 ರನ್ಗಳ ಮೈಲುಗಲ್ಲನ್ನ ಕೂಡ ದಾಟಿದರು ಸ್ನೇಹಿತರೆ. ಇನ್ನು Vaibhav suryavanshi ತಮ್ಮ ಇನ್ನಿಂಗ್ಸ್ನಲ್ಲಿ ಪ್ರತಿಯೊಂದು ಯುಎಇ ಬೌಲರ್ಗಳ ವಿರುದ್ಧವೂ ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶಿಸಿದರು. ಅವರ ಇನ್ನಿಂಗ್ಸ್ನಲ್ಲಿ 9 ಬೌಂಡರಿಗಳು ಮತ್ತು 14 ಸಿಕ್ಸ್ಗಳು ಸೇರಿದ್ದವು. ಅಂದರೆ ಕೇವಲ ಬೌಂಡರಿ ಹಾಗೂ ಸಿಕ್ಸರ್ಗಳಿಂದಲೇ ವೈಭವ್ ಬರೋಬ್ಬರಿ 110 ರನ್ ಕಲೆ ಹಾಕಿದರು ಸ್ನೇಹಿತರೆ. ಇನ್ನು ಈ ಪಂದ್ಯದಲ್ಲಿ ವೈಭವ್ 9 ಬೌಂಡರಿ ಮತ್ತು 14 ಸಿಕ್ಸ್ ಬಾರಿಸುವ ಮೂಲಕ ವಿಶ್ವ ದಾಖಲೆಯನ್ನ ಸೃಷ್ಟಿಸಿದರು. ಇದಕ್ಕೂ ಮುನ್ನ ಯಾವುದೇ ಆಟಗಾರರು ಯೂತ್ ಏಕದಿನ ಪಂದ್ಯದಲ್ಲಿ 10 ಸಿಕ್ಸರ್ಗಳಿಗಿಂತ ಹೆಚ್ಚು ಸಿಕ್ಸ್ ಬಾರಿಸಿರಲಿಲ್ಲ. ಆದರೆ Vaibhav suryavanshi 14 ಸಿಕ್ಸ್ಗಳೊಂದಿಗೆ ಈ ದಾಖಲೆಯನ್ನ ಮುರಿದಿದ್ದಾರೆ. ಇದಲ್ಲದೆ Vaibhav suryavanshi ಯೂತ್ ಏಕದಿನ ಪಂದ್ಯದಲ್ಲಿ 150 ರನ್ ಬಾರಿಸಿದ 7ನೇ ಭಾರತೀಯ ಆಟಗಾರ ಎನಿಸಿಕೊಂಡರು. ಇದಲ್ಲದೆ Vaibhav suryavanshi ಈ ವರ್ಷದುದ್ದಕ್ಕೂ ಉತ್ತಮ ಇನ್ನಿಂಗ್ಸ್ ಆಡಿದ್ದಾರೆ ಸ್ನೇಹಿತರೆ. ನಿರಂತರವಾಗಿ ರನ್ ಬಾರಿಸುತ್ತಾ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಕಳೆದ ಐಪಿಎಲ್ನಲ್ಲಿ ಸ್ಫೋಟಕ ಸೆಂಚುರಿ ಸಿಡಿಸಿದ್ದ Vaibhav suryavanshi ಅದಾದ ಬಳಿಕ ಅಂಡರ್-19 ಏಷ್ಯಾ ಕಪ್ ಯುಎಇ ವಿರುದ್ಧ 76 ರನ್ ಬಾರಿಸಿ ತಂಡವನ್ನು ಭರ್ಜರಿ ಗೆಲುವಿನತ್ತ ಕೊಂಡೊಯ್ದರು. ಇತ್ತೀಚೆಗಷ್ಟೇ ನಡೆದ ರೈಸಿಂಗ್ ಸ್ಟಾರ್ ಏಷ್ಯಾ ಕಪ್ನಲ್ಲಿಯೂ Vaibhav suryavanshi ಯುಎಇ ವಿರುದ್ಧ 144 ರನ್ಗಳ ಅದ್ಭುತ ಆಟವಾಡಿದರು. ಒಟ್ನಲ್ಲಿ ವೈಭವ್ ಸೂರ್ಯವಂಶಿರವರಿಗೆ ಈ ವರ್ಷ ಮುಟ್ಟಿದೆಲ್ಲವೂ ಚಿನ್ನ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಈ ಯಂಗ್ ಗನ್ Team india ದ T20 ತಂಡಕ್ಕೆ ಎಂಟ್ರಿ ನೀಡಲಿ ಎನ್ನುವುದೇ ನಮ್ಮ ಆಶಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.